ಕುಂದಗನ್ನಡದ ಊರು ಕುಂದಾಪುರ ತಾಲೂಕು. ಇಲ್ಲಿರುವ ಕನ್ನಡವೇ ಒಂದು ವೈಶಿಷ್ಟ್ಯ. ಎಲ್ಲಿ ನೋಡಿದ್ರೂ ನಾವು ಹೆದ್ದಾರಿಗಳ ಸಮೀಪದಲ್ಲಿ ನಿರಂತರವಾಗಿ ನಾವು ಕಡಲುಗಳನ್ನು ನೋಡ್ಬೋದು, ಬೀಚ್ಗಳನ್ನು ನೋಡ್ಬೋದು. ತೆರೆಗಳು ಬಂದು ರಸ್ತೆಗೆ ಅಪ್ಪಳಿಸುವ ಮರವಂತೆ ಅಂತಹ ಸುಂದರ ಪ್ರವಾಸಿ ತಾಣಗಳು ಈ ಕುಂದಾಪುರದಲ್ಲಿವೆ. ಕೊಲ್ಲೂರು ಮೂಕಾಂಬಿಕೆ ಅಂತಹ ಅನೇಕ ಪ್ರಸಿದ್ಧ ಯಾತ್ರಾ ಸ್ಥಳಗಳು ಕೂಡ ಈ ಕುಂದಾಪುರ ತಾಲೂಕಿನಲ್ಲಿದೆ. ಆದರೆ ಇಲ್ಲಿರುವಂಥ ವಿಶಿಷ್ಟತೆ ಏನಂದರೆ, ರಾಜಕೀಯವಾಗಿ ಆಗಲಿ ಅಥವಾ ಕೃಷಿಗೆ ಸಂಬಂಧಿತ ವಿಚಾರಗಳಿಗೆ ಆಗಲಿ ಅಥವಾ ಯಾವುದೇ ರೀತಿಯಿಂದಲೂ ಕೂಡ ಇದೊಂದು ಭಿನ್ನತೆಯನ್ನು ಈ ಒಂದು ಕುಂದಾಪುರ ಕಾಣುತ್ತೆ. ಇಲ್ಲಿಯೂ ಕೂಡ BJP ಪ್ರಾಬಲ್ಯ ಇದೆ, ಆದರೆ ಕಾಂಗ್ರೆಸ್ಸಿಗೂ ಕೂಡ ಮತಗಳು ಬೇಕಾದಷ್ಟಿದೆ. ಬಿಲ್ಲವರಂತೂ ಮತ್ತೆ ನಿರ್ಣಾಯಕ ಪಾತ್ರವನ್ನು ಇಲ್ಲಿ ವಹಿಸೋದಂತೂ ಗ್ಯಾರಂಟಿ. ಹಾಗಾದರೆ Lok Sabha ಚುನಾವಣೆಯಲ್ಲಿ ಒಟ್ಟು ಇಲ್ಲಿರುವ ವೈಶಿಷ್ಟ್ಯ ಏನಂದರೆ, ಸುಮಾರು Chikmagalur Udupi ಕ್ಷೇತ್ರದಲ್ಲಿ 13 ಲಕ್ಷದಷ್ಟು ಮತದಾರರಿದ್ದರೂ ಕೂಡ Udupi ಗೆ ಸಂಬಂಧಪಟ್ಟ ಹಾಗೆ 8 ಲಕ್ಷದ ಹತ್ರ ಹತ್ರ ಮತದಾರರಿದ್ದಾರೆ. ಆದರೆ ಕುಂದಾಪುರದಲ್ಲಿ ಒಂದು ಸಮಸ್ಯೆ ಏನಂದರೆ, ಕುಂದಾಪುರದ ಮುಂದಿಗಿರುವಂತಹ ಒಂದು ಬೈಂದೂರು ಕ್ಷೇತ್ರ ಇದು ಶಿವಮೊಗ್ಗ Lok Sabha ಕ್ಷೇತ್ರಕ್ಕೆ ಸೇರುತ್ತೆ. ಆದ್ದರಿಂದ ಕುಂದಾಪುರವನ್ನೇ ಈ ಒಂದು Udupi Chikmagalur ಕ್ಷೇತ್ರಕ್ಕೆ ಒಂದು ಬಾರ್ಡರ್ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಒಂದು ಕುಂದಾಪುರದ ಕ್ಷೇತ್ರ ದರ್ಶನ ಹೇಗಿದೆ ನೋಡೋಣ ಬನ್ನಿ.
ಐತಿಹಾಸಿಕ ಹಿನ್ನೆಲೆ ಇರುವ ಕ್ಷೇತ್ರದಲ್ಲಿ ಹೇಗಿದೆ ಹವಾ? ಕರಾವಳಿ ಮಲೆನಾಡಿನಲ್ಲಿ ಜೋರು ಚುನಾವಣಾ ತಯಾರಿ. ವಿಶೇಷತೆಯ ಕ್ಷೇತ್ರ ಸದ್ಯಕ್ಕೆ ಬಿಜೆಪಿಯ ಭದ್ರಕೋಟೆ Udupi Chikmagalur. ಇದು ಕೇಳಲು ಒಂದು ಚಂದದ ಹೆಸರು. ಕಾರಣ, ಒಂದ್ ಕಡೆ ಕಣ್ಮನ ಸೆಳೆಯುವ ಕರಾವಳಿಯ ತೀರ, ಮತ್ತೊಂದ್ ಕಡೆ ಕೈಬೀಸಿ ಕರೆಯುವ ಮಲೆನಾಡ ಸೌಂದರ್ಯ. ಇವೆರಡರ ಸುಂದರ ಸಮಾಗಮದ ಸಾಕಷ್ಟು ವಿಶೇಷತೆ ಹೊಂದಿರುವ ಕ್ಷೇತ್ರವೇ ಈ Udupi Chikmagalur Lok Sabha ಕ್ಷೇತ್ರ. ಹೌದು, ಮಲೆನಾಡು, ಅರೆಮಲೆನಾಡು ಹಾಗೂ ಕರಾವಳಿ ಸೇರಿದಂತೆ ವೈವಿಧ್ಯಮಯ ವಾತಾವರಣ ಹೊಂದಿರುವ ಕ್ಷೇತ್ರ Udupi Chikmagalur. ಹಲವರಿಗೆ ನೆಲೆ ಕೊಟ್ಟು ಇನ್ನು ಕೆಲವರಿಗೆ ಮಣ್ಣು ಮುಕ್ಕಿಸಿರೋದು ಈ ಕ್ಷೇತ್ರದ ವಿಶೇಷತೆ. 1952ರಲ್ಲಿ ಕಾಫಿನಾಡು Chikmagalur ಹಾಸನ Lok Sabha ಕ್ಷೇತ್ರವಾಗಿ ಮೊದಲ ಚುನಾವಣಾ ಭಾಗ್ಯ ಕಂಡಿದ್ದು, ನಂತರದಲ್ಲಿ 1967ರಲ್ಲಿ Chikmagalur ಸ್ವತಂತ್ರ Lok Sabha ಕ್ಷೇತ್ರವಾಯಿತು. 2009ರಲ್ಲಿ ಮತ್ತೆ ಕ್ಷೇತ್ರ ಪುನರ್ವಿಂಗಡಣೆಯಿಂದಾಗಿ Udupi Chikmagalur Lok Sabha ಕ್ಷೇತ್ರವಾಗಿ ಪರಿವರ್ತನೆಗೊಂಡಿದೆ. ಕಾಫಿನಾಡು ಇದೀಗ 2 ಉಪಚುನಾವಣೆ ಸೇರಿದಂತೆ 19ನೇ Lok Sabha ಚುನಾವಣೆ ಎದುರು ನೋಡ್ತಿದೆ.
ಈಗಾಗಲೇ 10 ಬಾರಿ ಕಾಂಗ್ರೆಸ್, 5 ಬಾರಿ ಬಿಜೆಪಿ, ಜನತಾದಳ, ಎನ್ಸಿಜೆ ಹಾಗೂ ಪಿಎಸ್ಪಿ ಪಕ್ಷಗಳು ತಲಾ ಒಂದೊಂದು ಬಾರಿ ಗೆಲುವು ಕಂಡಿವೆ. Lok Sabha ಉಪಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಜಯಪ್ರಕಾಶ್ ಹೆಗಡೆ ಜಯಗಳಿಸುವ ಮೂಲಕ ಮತ್ತೆ ಈ ಕ್ಷೇತ್ರ ಕಾಂಗ್ರೆಸ್ ಪಾಲಾಯಿತು. ನಂತರ 2014ರಲ್ಲಿ ಬಿಜೆಪಿಯ ಶೋಭಾ ಕರಂದ್ಲಾಜೆ ಜಯಗಳಿಸಿದ್ರು.
Udupi ತಾಲೂಕು ಅಂದರೆ ದೇವಾಲಯಗಳ ನಗರಿ, ಕಡಲ ತಡಿಯ ಸುಂದರ ತಾಣ. ಅದೇ ರೀತಿಯಾಗಿ ಶೈಕ್ಷಣಿಕವಾಗಿ ಗಮನಿಸೋದಾದರೆ KMC, ಮಾಹೆ ವಿಶ್ವವಿದ್ಯಾನಿಲಯದಂಥ ಅನೇಕ ವಿದ್ಯಾಸಂಸ್ಥೆಗಳು ಇರುವಂತಹ ಒಂದು ಪ್ರಸಿದ್ಧವಾದಂತಹ ತಾಲೂಕು Udupi. ಇದಕ್ಕೆ ದೇವಾಲಯಗಳ ನಗರಿ ಅಂತಲೂ ಕರೀತಾರೆ. ಶೋಭಾ ಕರಂದ್ಲಾಜೆ ಕಳೆದ ಬಾರಿ ಇದೇ Udupi Lok Sabha ಕ್ಷೇತ್ರದಿಂದ ಅವರು ಚುನಾಯಿತರಾದರು. ಮೋದಿ ಅಲೆ ಇತ್ತು. ಆವಾಗ ಜಯಪ್ರಕಾಶ್ ಹೆಗ್ಡೆ ಎದುರಿಗಿದ್ದರೂ ಕೂಡ ಸುಮಾರು 1,80,000 ಮತಗಳಿಂದ ಜಯಪ್ರಕಾಶ್ ಹೆಗ್ಡೆ ಅವರು ಸೋತಿದ್ರು. ಆದರೆ ಜಯಪ್ರಕಾಶ್ ಹೆಗ್ಡೆ ಯಾವಾಗ ಕಾಂಗ್ರೆಸ್ನಲ್ಲಿ ಕಳೆದ ಬಾರಿ Lok Sabha ಚುನಾವಣೆಯಲ್ಲಿ ಸೋತರು, ಬಳಿಕ ಮತ್ತೆ BJPಗೆ ಸೇರಿದ್ದಾರೆ. ಆದರೆ ಈ ಬಾರಿ ಯಾರಿಗೆ ಟಿಕೆಟ್ ಸಿಗುತ್ತೆ, ಯಾರಿಗೆ ಸಿಕ್ಕಲ್ಲ, ಅಥವಾ ಕಾಂಗ್ರೆಸ್ ಪಕ್ಷದಿಂದ ನಿಲ್ಲೋರು ಯಾರು, ಅಥವಾ ಉಳಿದ ಪಕ್ಷಗಳಿಗೆ ವಲಸೆ ಹೋಗೋರು ಯಾರು, ಅವೆಲ್ಲವೂ ಕೂಡ ಇನ್ನೊಂದು ಗುಮಾನಿಯಲ್ಲೇ ಇದೆ. ಇನ್ನೂ ಕೂಡ ಸ್ಪಷ್ಟ ಚಿತ್ರಣ ಎದುರಾಗಿಲ್ಲ. ಆದರೆ ಈ ಒಂದು Udupi ತಾಲೂಕು ಈ ಬಗ್ಗೆ ಕ್ಷೇತ್ರವನ್ನು ದರ್ಶನ ಮಾಡೋಣ ಬನ್ನಿ.
ಇವತ್ತು 2014ರ Lok Sabha ಚುನಾವಣೆ ಹೇಗಿತ್ತು, ಯಾವ ಕ್ಷೇತ್ರದ್ದು ಅನ್ನೋದನ್ನ ನೋಡೋಣ. ಎಸ್, ಅಫ್ಕೋರ್ಸ್ Udupi Chikmagalur ಕ್ಷೇತ್ರ. ಈಗಾಗಲೇ ಕ್ಯಾಂಡಿಡೇಟ್ ಕೂಡ ಅನೌನ್ಸ್ ಆಗಿದೆ. ಭಾರತೀಯ ಜನತಾ ಪಕ್ಷದಿಂದ ಶೋಭಾ ಕರಂದ್ಲಾಜೆ ಅವರಿಗೆ ಅಲ್ಲಿ ಟಿಕೆಟ್ ಘೋಷಣೆ ಆಗಿದೆ. ಓಕೆ, ಇನ್ನು 2014ರ Lok Sabha ಚುನಾವಣೆಯಲ್ಲಿ ಎಷ್ಟು ಮತದಾರರು ಇದ್ರು, ಒಟ್ಟು ಮತದಾರರು ಎಷ್ಟಿದ್ರು ಅನ್ನೋದನ್ನ ನೋಡ್ಬೋದು. 13,87,295 ಮತದಾರರಿದ್ರು ಒಟ್ಟು ಮತದಾರರು. ಹಾಗಾದ್ರೆ ಚಲಾವಣೆ ಆಗಿದ್ದಂಥ ಮತಗಳ ಸಂಖ್ಯೆ ನೋಡೋದಾದ್ರೆ 10,34,108 ಮತಗಳು ಚಲಾವಣೆಗೊಂಡಿವೆ. ಇದು 2014ರ Lok Sabha ಚುನಾವಣೆಯ ಮತದಾರರ ಸಂಖ್ಯೆ. ಓಕೆ, 2014ರ Lok Sabha ಚುನಾವಣೆಯಲ್ಲಿ ವಿಜೇತ ಅಭ್ಯರ್ಥಿ ಯಾರು? ಶೋಭಾ ಕರಂದ್ಲಾಜೆ. ಭಾರತೀಯ ಜನತಾ ಪಕ್ಷದಿಂದ ಸ್ಪರ್ಧಿಸಿ ಶೋಭಾ ಕರಂದ್ಲಾಜೆ ಅವರು ಅಲ್ಲಿ ತಮ್ಮದೇ ಆದಂತಹ ಒಂದು ಛಾಪನ್ನ ಮೂಡಿಸ್ತಾರೆ, ಜಯಭೇರಿ ಬಾರಿಸ್ತಾರೆ. ಹಾಗಾದ್ರೆ ಎಷ್ಟು ಮತಗಳು ಅವರಿಗೆ ಸಿಕ್ಕುವು ಅನ್ನೋದನ್ನ ನಾವು ನೋಡೋಣ. ವಿಜೇತ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಭಾರತೀಯ ಜನತಾ ಪಕ್ಷದಿಂದ ಸ್ಪರ್ಧೆ ಮಾಡಿ 5,81,168 ಮತಗಳನ್ನ ಪಡೀತಾರೆ. ಅಂದ್ರೆ ಈಗಾಗಲೇ ನೀವು ಗಮನಿಸಬಹುದು, ಚಲಾವಣೆ ಆಗಿದ್ದಂಥ ಮತಗಳಲ್ಲಿ ಅರ್ಧಕ್ಕರ್ಧ ಮತಗಳನ್ನು ಇವರು ಪಡೆದುಕೊಳ್ತಾರೆ. ಇನ್ನು ಪರಾಜಿತ ಅಭ್ಯರ್ಥಿ ಎಷ್ಟು ತೆಗೆದುಕೊಳ್ತಾರೆ? ಎಸ್, ಕಾಂಗ್ರೆಸ್ನ ಅಭ್ಯರ್ಥಿ ಆಗಿದ್ದಂಥ ಕೆ ಜಯಪ್ರಕಾಶ್ ಹೆಗಡೆ 3,99,525 ಮತಗಳನ್ನ ಇವರು ಪಡೀತಾರೆ. ಅಂದ್ರೆ ಒಂದು ಟಫ್ ಫೈಟ್ ಇರೋದನ್ನ ನಾವಿಲ್ಲಿ ಖಂಡಿತವಾಗ್ಲೂ ಗಮನಿಸಬಹುದಾಗತ್ತೆ. ಮತ್ತು ಈ ಬಾರಿ ಈ ಒಂದು ಟ್ರ್ಯಾಕ್ ರೆಕಾರ್ಡ್ ಎಷ್ಟರ ಮಟ್ಟಿಗೆ ಇಂಪ್ಲಿಮೆಂಟ್ ಆಗುತ್ತೆ, ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ, ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದನ್ನು ಕೂಡ ನಾವು ಗಮನ ಹಾಕಬೇಕಾಗಿದೆ. ಒಟ್ಟು ಡಿಫ್ರೆನ್ಸ್ ಎಷ್ಟು ಅಂತ ನೋಡಿದಾಗ ಅಲ್ಲಿ JDSನಿಂದ ವಿ ಧನಂಜಯ್ ಕುಮಾರ್ ಅವರು ಸ್ಪರ್ಧೆ ಮಾಡಿ 14,895 ಓಟ್ಗಳನ್ನ ಮಾತ್ರ ಪಡೆದುಕೊಳ್ತಾರೆ. ಹೀಗಾಗಿ ಇಲ್ಲಿ ಗೆಲುವಿನ ಅಂತರ between Shobha Karandlaje and K Jayaprakash Hegde ನಡುವೆ ಇರುವಂತಹ ಮತಗಳ ಅಂತರ 1,81,643.
ಮೋದಿ ಅಲ್ಲಿದ್ದ ಕಾರಣದಿಂದ ಬಹುತೇಕ ಎಲ್ಲಾ ಕ್ಷೇತ್ರದಲ್ಲಿಯೂ ಶೋಭಾಗೆ ಹೆಚ್ಚು ಮತ ಸಿಕ್ತು. ಎಲೆಕ್ಷನ್ ಮುಂಚೆ ಇದ್ದ ಲೆಕ್ಕಾಚಾರದಂತೆ ಅಂದಿಗೆ ಹಾಲಿ ಎಂಪಿ ಆಗಿದ್ದ ಜಯಪ್ರಕಾಶ್ ಹೆಗಡೆ ಗೆಲ್ತಾರೆ ಅನ್ನೋ ಲೆಕ್ಕಾಚಾರವೇ ಉಲ್ಟಾಗಿತ್ತು.
Udupi ಯ ಒಟ್ಟು 7 ತಾಲೂಕುಗಳು: ಬೈಂದೂರು, ಕುಂದಾಪುರ, ಬ್ರಹ್ಮಾವರ, Udupi, ಕಾಪು, ಕಾರ್ಕಳ, ಹೆಬ್ರಿ. ಹೆಬ್ರಿ ಮತ್ತು ಬ್ರಹ್ಮಾವರ ಈಗಷ್ಟೇ ಘೋಷಣೆ ಆಗಿದೆ, ಇನ್ನೂ ಕಾರ್ಯರೂಪಕ್ಕೆ ಬರಬೇಕಷ್ಟೇ. ಆದರೆ ಈ ಹಿಂದಿನ ಲೆಕ್ಕಾಚಾರಗಳಿಗೆ ನೋಡಿದರೆ ಜಾತಿಯೇ ಇಲ್ಲಿ ಪ್ರಮುಖ ನಿರ್ಣಾಯಕ ಘಟ್ಟವನ್ನು ಎಲ್ಲರಿಗೂ ಕೂಡ ಸೂಚಿಸುತ್ತೆ. ಕಾರಣ ಏನಂದರೆ ಜಿಲ್ಲೆಯಲ್ಲಿ ಬಿಲ್ಲವ ಸಮುದಾಯ ಬಹಳಷ್ಟು ಸ್ಟ್ರಾಂಗ್ ಅಂತ ಅನಿಸ್ಕೊಂಡಿದೆ. ಹಾಗಿದ್ರೆ ಕ್ಷೇತ್ರವಾರು ನೋಡೋದಾದರೆ ಯಾವ ಕ್ಷೇತ್ರದಲ್ಲಿ ಯಾರು ನಿರ್ಣಾಯಕರಾಗ್ತಾರೆ, ಇವೆಲ್ಲ ಮಾಹಿತಿ ನಿಮಗಾಗಿ ಕೊಡ್ತಾ ಇದ್ದೀವಿ.
Chikmagalur ವಿಧಾನಸಭಾ ಕ್ಷೇತ್ರದಿಂದ ಶೋಭಾ ಕರಂದ್ಲಾಜೆ ಅವರು 69,728 ಮತಗಳನ್ನ ಪಡಿತಾರೆ. ಜಯಪ್ರಕಾಶ್ ಹೆಗಡೆ 55,143 ಮತಗಳನ್ನು ಅವರು ಪಡೀತಾರೆ. ಇನ್ನು ಮೂಡಿಗೆರೆ ಕ್ಷೇತ್ರದಿಂದ ಶೋಭಾ ಕರಂದ್ಲಾಜೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ 58,128, ಕಾಂಗ್ರೆಸ್ನ ಜಯಪ್ರಕಾಶ್ ಹೆಗಡೆ 41,152. ಇನ್ನು ಶೃಂಗೇರಿ ವಿಧಾನಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ 64,192, ಜಯಪ್ರಕಾಶ್ ಹೆಗಡೆ 47,448. ಇನ್ನು ತರೀಕೆರೆ ವಿಧಾನಸಭಾ ಕ್ಷೇತ್ರದಿಂದ 60,778 ಮತಗಳನ್ನು ಪಡೀತಾರೆ ಬಿಜೆಪಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ. ಇನ್ನು ಜಯಪ್ರಕಾಶ್ ಹೆಗಡೆ ಅವರಿಗೆ ಲಭಿಸಿದಂತಹ ಮತಗಳ ಸಂಖ್ಯೆ 51,241. ಇನ್ನು Udupi ವಿಧಾನಸಭಾ ಕ್ಷೇತ್ರದಿಂದ ಶೋಭಾ ಕರಂದ್ಲಾಜೆ ಅವರು 87,585 ಮತಗಳನ್ನು ಪಡೀತಾರೆ. ವೆರಾಸ್ ಜಯಪ್ರಕಾಶ್ ಹೆಗಡೆ 54,911 ಮತಗಳನ್ನ ಪಡೀತಾರೆ. ಅಂದ್ರೆ ತುಂಬಾ ಡಿಫ್ರೆನ್ಸ್, ಜಾಸ್ತಿ ಡಿಫ್ರೆನ್ಸ್ ಇಲ್ಲ ಅನ್ನೋದನ್ನ ನೋಡ್ತಾ ಇದ್ದೀರಿ. ಇನ್ನು ಮುಂದಿನ ವಿಧಾನಸಭಾ ಕ್ಷೇತ್ರ ಕಾಪು ವಿಧಾನಸಭಾ ಕ್ಷೇತ್ರವನ್ನ ಗಮನಿಸಿದ್ರೆ 74,899 ಮತಗಳು ಶೋಭಾ ಕರಂದ್ಲಾಜೆ ಅವರಿಗೆ. ಜಯಪ್ರಕಾಶ್ ಹೆಗಡೆ ಅವರು 47,098 ಮತಗಳನ್ನ ಪಡೀತಾರೆ. ಇನ್ನು ಕುಂದಾಪುರ ವಿಧಾನಸಭಾ ಕ್ಷೇತ್ರದಿಂದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ 85,110 ಮತಗಳನ್ನ ಪಡೀತಾರೆ. ಕಾಂಗ್ರೆಸ್ನ ಜಯಪ್ರಕಾಶ್ ಹೆಗಡೆ 53,644 ಮತಗಳನ್ನ ಪಡೀತಾರೆ. ಇನ್ನು ಕಾರ್ಕಳ ವಿಧಾನಸಭಾ ಕ್ಷೇತ್ರವನ್ನ ಗಮನಿಸೋದಾದ್ರೆ ಬಿಜೆಪಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ 80,030 ಮತಗಳನ್ನ ಪಡೀತಾರೆ. ಜಯಪ್ರಕಾಶ್ ಹೆಗಡೆ ಕಾಂಗ್ರೆಸ್ನ ಪರವಾಗಿ 48,579 ಮತಗಳನ್ನ ಪಡೀತಾರೆ. ಅಂದ್ರೆ ತುಂಬಾ ಟಫ್ ಫೈಟ್ ಇರೋದನ್ನ ನಾವು ಗಮನಿಸ್ತಾ ಇದ್ದೇವೆ. ಎಲ್ಲ ವಿಧಾನಸಭಾ ಕ್ಷೇತ್ರ ಮತಗಳ ವಿವರವನ್ನ ನೋಡಿದಾಗ ಜಯಪ್ರಕಾಶ್ ಹೆಗಡೆ ಅವರಿಗಿಂತ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಅವರು ಅಲ್ಲಿ ಮುಂದಿರೋದನ್ನ ನಾವು ನೋಡ್ಬೋದಾಗಿದೆ.
Udupi Chikmagalur Lok Sabha ಕ್ಷೇತ್ರದಲ್ಲಿ ಬಿಜೆಪಿಯನ್ನ ಕಟ್ಹಾಕಲು ಒಂದು ಅವಕಾಶ ಇತ್ತು. ಆದ್ರೆ ದೋಸ್ತಿಗಳಲ್ಲಿ ಕಾಂಗ್ರೆಸ್ನವರು ಈ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಟ್ಟಿರುವ ಪರಿಣಾಮ ಸೂಕ್ತ ಅಭ್ಯರ್ಥಿಯ ಆಯ್ಕೆ ಜೆಡಿಎಸ್ ಹೆಗಲ ಮೇಲೆ ಬಂದು ನಿಂತಿತ್ತು. ಈ ಕಾರಣದಿಂದ ಯಾರನ್ನ ಅಭ್ಯರ್ಥಿ ಮಾಡಿ ಬಿಜೆಪಿ ಗೆಲುವಿನ ಓಟಕ್ಕೆ ಬ್ರೇಕ್ ಹಾಕುತ್ತೆ ಅನ್ನೋ ಕುತೂಹಲ ಹೆಚ್ಚಿದೆ.
ಮಹಾಭಾರತ ಮಹಾಸಂಗ್ರಾಮದಲ್ಲಿ ಒಂದು ಚಿಕ್ಕ ಬ್ರೇಕನ್ನು ತಗೊಳ್ತಾ ಇದ್ದೀವಿ. ಎಲ್ಲೂ ಹೋಗಬೇಡಿ, ಮತ್ತೆ ಬರ್ತೀವಿ. ಕಾಪು ಇರ್ಬೋದು ಅಥವಾ Udupi ಇರ್ಬೋದು, ಕುಂದಾಪುರ, ಬೈಂದೂರು, ಹೆಬ್ರಿ, ಕಾರ್ಕಳ, ಬ್ರಹ್ಮಾವರ ಇವೆಲ್ಲದರೂ ಕೂಡ ಕ್ಷೇತ್ರವನ್ನು ಗಮನ ತೆಗೆದುಕೊಂಡಾಗ ಹಲವಾರು ಅಭಿವೃದ್ಧಿ ಪರ ಕಾರ್ಯಗಳ ಆಗಿವೆ ಅಂತ BJP ಹೇಳ್ತಾ ಇದ್ದರೆ, ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಕಾರ್ಯಗಳು ಬಹಳಷ್ಟು ಕುಂಠಿತಗೊಂಡಿವೆ. ಹೆದ್ದಾರಿ, ಅದೇ ರೀತಿಯಾಗಿ ಹೆದ್ದಾರಿಯಲ್ಲಿರುವಂಥ ಫ್ಲೈಓವರ್ ಕೆಲಸ ಏನಿದೆ ಅದು ಕೂಡ ಬಾಕಿಯಾಗಿದೆ. ಇನ್ನೂ ಹಲವಾರು ಕೆಲಸಗಳು ಬಾಕಿಯಾಗಿದೆ. ಆದ್ದರಿಂದ BJPಯ ಸಂಸದೆಯವರು ಸರಿಯಾದ ಕಾರ್ಯನಿರ್ವಹಿಸಿಲ್ಲ ಅಂತ ಒಂದು ಪ್ರತಿಪಕ್ಷಗಳು ಆರೋಪವನ್ನು ಮಾಡ್ತಾ ಇವೆ.
ಬಿಜೆಪಿ ಕೋಟೆಯನ್ನು ಪುಡಿ ಮಾಡುತ್ತಾ ಮೈತ್ರಿ. Udupi Chikmagalur ಕ್ಷೇತ್ರದಲ್ಲಿ ಗೆಲ್ಲುವ ಕುದುರೆ ಯಾರು? ಬಿಜೆಪಿಯ ಶಾಸಕರು ಹೆಚ್ಚಿರುವ Lok Sabha ಕ್ಷೇತ್ರವಿದು. 1978ರಲ್ಲಿ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಗೆ ರಾಜಕೀಯವಾಗಿ ಮರುಜನ್ಮ ನೀಡಿದ್ದ Chikmagalur ಕ್ಷೇತ್ರ ಈಗ ಮರುವಿಂಗಡಣೆಯ ನಂತರ Udupi ಯ ಜೊತೆ ಸೇರ್ಕೊಂಡಿದೆ. ಹೀಗಾಗಿ Udupi ಕ್ಷೇತ್ರ ವ್ಯಾಪ್ತಿಯಲ್ಲಿದ್ದ ಬ್ರಹ್ಮಾವರ ಮತ್ತು Chikmagalur ಕ್ಷೇತ್ರ ವ್ಯಾಪ್ತಿಯಲ್ಲಿದ್ದ ಬೀರೂರು ಮಾಯವಾಗಿದೆ. Udupi Lok Sabha ಕ್ಷೇತ್ರ ವ್ಯಾಪ್ತಿಯಲ್ಲಿದ್ದ ಮುಲ್ಕಿ, ಮೂಡುಬಿದ್ರೆ ಕ್ಷೇತ್ರ ಈಗ ದಕ್ಷಿಣ ಕನ್ನಡ Lok Sabha ವ್ಯಾಪ್ತಿಗೆ, Udupi ಕ್ಷೇತ್ರ ವ್ಯಾಪ್ತಿಯಲ್ಲಿದ್ದ ಬೈಂದೂರು ಶಿವಮೊಗ್ಗಕ್ಕೆ, ಕಡೂರು ಹಾಸನ Lok Sabha ಕ್ಷೇತ್ರ ವ್ಯಾಪ್ತಿಗೆ ಸೇರ್ಕೊಂಡಿದೆ. ಸದ್ಯಕ್ಕೆ Udupi Chikmagalur Lok Sabha ಕ್ಷೇತ್ರ ಬಿಜೆಪಿಯ ಭದ್ರಕೋಟೆಯಾಗಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿಯೂ ಇದು ಸಾಬೀತಾಗಿದೆ. 8 ವಿಧಾನಸಭಾ ಕ್ಷೇತ್ರದಲ್ಲಿ ಕ್ಲೀನ್ ಸ್ವೀಪ್ ಮಾಡಿರುವ ಬಿಜೆಪಿ ಕೇವಲ ಒಂದು ಕ್ಷೇತ್ರವನ್ನ ಮಿಸ್ ಮಾಡಿಕೊಂಡಿದೆ. ಹೀಗಾಗಿ ಬಿಜೆಪಿಯ ಭದ್ರಕೋಟೆಯಲ್ಲಿರೋ ಈ Lok Sabha ಕ್ಷೇತ್ರ ಕಮಲ ಪಡೆಯೇ ಉಳಿಸ್ಕೊಳ್ಳುತ್ತಾ ಇಲ್ಲ ಮಿಸ್ ಮಾಡಿಕೊಳ್ಳುತ್ತಾ ಕಾದು ನೋಡಬೇಕು.
ಓಕೆ ವೀಕ್ಷಕರೇ, Udupi Chikmagalur Lok Sabha ಕ್ಷೇತ್ರದಿಂದ ಈಗಾಗಲೇ 8 ವಿಧಾನಸಭಾ ಕ್ಷೇತ್ರವನ್ನ ಅವರ ಹಿಡಿತದಲ್ಲಿ ಇಟ್ಕೊಂಡಿರುವಂಥ ಶಾಸಕರು ಯಾರು ಅನ್ನೋದನ್ನ ನೋಡೋಣ. Udupi ವಿಧಾನಸಭಾ ಕ್ಷೇತ್ರದಿಂದ ಈಗಾಗಲೇ ಭಾರತೀಯ ಜನತಾ ಪಕ್ಷದ ರಘುಪತಿ ಭಟ್ ಇದ್ದಾರೆ. ಇನ್ನು ಕಾಪುವಿನಿಂದ ಲಾಲಾಜಿ ಮೆಂಡನ್ ಭಾರತೀಯ ಜನತಾ ಪಕ್ಷದ ಶಾಸಕ, ಕಾರ್ಕಳದಿಂದ ಬಿಜೆಪಿ ಶಾಸಕ ಸುನಿಲ್ ಕುಮಾರ್, ಕುಂದಾಪುರದಿಂದ ಬಿಜೆಪಿ ಶಾಸಕ ಹಾಲಾಡಿ ಶ್ರೀನಿವಾಸ ಶೆಟ್ಟಿ, ಇನ್ನು ಚಿಕ್ಕಮಗಳೂರಿನಿಂದ ಬಿಜೆಪಿ ಶಾಸಕ ಸಿಟಿ ರವಿ, ಮೂಡಿಗೆರೆಯಿಂದ MP Kumaraswamy again BJP ಶಾಸಕರು, ಶೃಂಗೇರಿಯಿಂದ TD Rajegowda ಕಾಂಗ್ರೆಸ್ನ ಶಾಸಕರು, ತರೀಕೆರೆಯಿಂದ DS Suresh ಭಾರತೀಯ ಜನತಾ ಪಕ್ಷದ ಶಾಸಕರು. Of course one point is to be noticed, ಅದು ಒಂದೇ ಒಂದು ಕಾಂಗ್ರೆಸ್ನ ಶಾಸಕ ಅಂತ ಹೇಳಿದ್ರೆ ಅದು TD Rajegowda. ಅಂದ್ರೆ ಅಲ್ಲಿ ಭಾರತೀಯ ಜನತಾ ಪಕ್ಷದ ಒಂದು ವರ್ಚಸ್ಸು ಎಷ್ಟಿದೆ ಅನ್ನೋದನ್ನ ಗಮನಿಸಬಹುದಾಗಿದೆ.
ದೋಸ್ತಿ ಕಡೆಯಿಂದ ಯಾರಾಗ್ತಾರೆ ಅಧಿಕೃತ ಅಭ್ಯರ್ಥಿ? ಮೈತ್ರಿ ವಿರುದ್ಧ ಸೆಣಸಾಡಲು ಬಂದಿದ್ದಾರೆ ಶೋಭಾ. ಇನ್ನು ಈ ಪ್ರತಿಷ್ಠಿತ ಕ್ಷೇತ್ರವನ್ನ ಗೆಲ್ಲಲು ಮೈತ್ರಿ ಪಕ್ಷಗಳು ನಾನಾ ತಂತ್ರ ಹುಡ್ತಿದ್ರೆ ಬಿಜೆಪಿ ಮತ್ತೊಮ್ಮೆ ಗೆಲ್ಬೇಕು ಅನ್ನೋ ಹುರುಪಿನಲ್ಲಿದೆ. ಮತ್ತೊಂದ್ ಕಡೆ ದೋಸ್ತಿಗಳು ಯಾರನ್ನ ಕಣಕ್ಕಿಳಿಸಿದ್ರೆ ಅನುಕೂಲ ಆಗಬಹುದು ಅನ್ನೋ ಲೆಕ್ಕಾಚಾರ ಜೋರಾಗಿದೆ. ಅದನ್ನೇ ಸಿಎಂ ಕೂಡ ಹೇಳಿದ್ದು.
ಶೃಂಗೇರಿಯ ಶಾರದಾಂಬೆ ಪ್ರತಿಯೊಂದು ನಮ್ಮ ಹೋರಾಟಕ್ಕೆ ಆಶೀರ್ವಾದ ಪಡೆಯತಕ್ಕಂಥದ್ದು ಮೊದಲಿಂದಲೂ ಇರ್ತಕ್ಕಂಥ ಒಂದು ನಮ್ಮ ಕುಟುಂಬದ ನಂಬಿಕೆ ಏನಿದೆ, ಆ ನಂಬಿಕೆ ಆಧಾರದ ಮೇಲೆ ಶಾರದಾಂಬೆಯ ಆಶೀರ್ವಾದ ಪಡೀಲಿಕ್ಕೆ ಬಂದಿದ್ದೀನಿ.
ಸರ್, ನಾಮಪತ್ರ ಸಲ್ಲಿಸುವ ಮುನ್ನ
ಅದಕ್ಕೋಸ್ಕರಲೇ ಬಂದಿದ್ದೀನಿ. ಚುನಾವಣೆ ಯುದ್ಧ ಹೋರಾಟ ಮಾಡಬೇಕಲ್ಲ, ಬರೀ ನಿಖಿಲ್ದು ಒಬ್ಬಂದೇ ಅಲ್ಲ, ಇಡೀ 28 ಕ್ಷೇತ್ರದಲ್ಲಿ ಕಾಂಗ್ರೆಸ್ JDSನ ಅಭ್ಯರ್ಥಿಗಳು ನಿಲ್ತಾ ಇದ್ದೀವಲ್ಲ. 28 ಕ್ಷೇತ್ರದ ಹೋರಾಟದಲ್ಲಿ ತಾಯಿಯ ಆಶೀರ್ವಾದವನ್ನು ಪಡೆಯತಕ್ಕಂಥ ಪ್ರಾರ್ಥನೆ ಮಾಡಲಿಕ್ಕೆ ಬಂದಿದ್ದೆ.
ಸರ್, ಪ್ರಮೋದ್ ಮಧ್ವರಾಜ್ JDS.
ಅದು ನೋಡೋಣ, ಕೂತು ತೀರ್ಮಾನ ಮಾಡ್ತೀವಲ್ಲ. ಪ್ರಮೋದ್ ಏನು ಬೇರೆಯವರಲ್ಲ, ನಮ್ಮವರೇ ಅಲ್ವೇ?
ಕಾಂಗ್ರೆಸ್ ಹಾಗೂ ಜೆಡಿಎಸ್ ಮೈತ್ರಿ ಸರ್ಕಾರಗಳು ಸೀಟು ಹಂಚಿಕೆಯಲ್ಲಿ ಜೆಡಿಎಸ್ಗೆ ಬಿಟ್ಕೊಡಲಾದ Udupi Chikmagalur Lok Sabha ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮುಖಂಡ ಹಾಗೂ ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್ ಅವರನ್ನ ಕಣಕ್ಕಿಳಿಸುವ ಬಗ್ಗೆ ಮಾತುಕತೆಗಳು ನಡೀತಿದ್ದು, ಈ ಬಗ್ಗೆ ಅಂತಿಮ ನಿರ್ಧಾರ ಇನ್ನಷ್ಟೇ ಹೊರಬರಬೇಕಿದೆ.
ಕಾಂಗ್ರೆಸ್ ಮತ್ತು JDS ಜೊತೆ ಜೊತೆಯಾಗಿ ನಾವು ಚುನಾವಣೆಯನ್ನು ಎದುರಿಸಬೇಕಾಗುತ್ತೆ. ಆ ನಿಟ್ಟಿನಲ್ಲಿ Udupi Chikmagalur ಕ್ಷೇತ್ರ JDS ಪಾಲಾಗಿದೆ.
ಯಾವುದೇ ಒಂದು ಜಮೀನು ವಿಚಾರ ಆಗ್ಬೋದು, ಪ್ರತಿಯೊಂದಕ್ಕೂ ನೀರೇ ತಾನೇ ಮುಖ್ಯ. ರೈತರಿಗೆ ಬೇಕಾಗಿರೋದೇ ಮುಖ್ಯ. ರೈತರ ಬಗ್ಗೆ ಎಷ್ಟು ಕಾಳಜಿ ತೋರಿಸಿ ಬಂದಿದ್ದಾರೆ ಅನ್ನೋದನ್ನು ಫಸ್ಟ್ ಅವ್ರನ್ನ ಕೇಳಿ, ಅವ್ರು ಯಾವುದಕ್ಕೆ ಸ್ಪಂದಿಸ್ಯಾರೆ ಅನ್ನೋದನ್ನ ಫಸ್ಟ್ ಅವ್ರನ್ನೇ ಬಂದು ಬಂದು ವಿಚಾರಿಸಿ ನೋಡಿ.
ಇಲ್ಲಿ ಕುಡಿಯೋ ನೀರು ಭಾರಿ ಕಷ್ಟ ಇದೆ. ತೋಟಗಳೆಲ್ಲ ನೋಡಿ ಒಣಗೋಗಿದ್ದಾವೆ. ಶೋಭಾ ಮೇಡಮ್ಮು ಗೆದ್ದರು. ನಮ್ಮ ಏನು ಬಂದು ಇಲ್ಲಿ ಎರಡು ದಿವಸ ಬಂದಾರ, ಎರಡು ದಿವಸ ಬಂದು ಏನು ಪರಿಸ್ಥಿತಿ ಅಂತ ಕೇಳಿಲ್ಲ.
ಕಸ್ತೂರಿರಂಗನ್ ವರದಿ ಇರ್ಬೋದು, ಹುಲಿ ಯೋಜನೆ ಇರ್ಬೋದು, ಅಥವಾ ರೈಲ್ವೆ ಇಂಪ್ರೂವ್ಮೆಂಟ್ ಇರ್ಬೋದು, ಇದು ಯಾವುದೂ ಆಗಲಿಲ್ಲ. ಜೊತೆಗೆ ರೀಸೆಂಟಾಗಿ ಒಂದೂವರೆ ತಿಂಗಳ ಮುಂಚೆ ಸುಪ್ರೀಂ ಕೋರ್ಟಲ್ಲಿ ಒಂದು ತೀರ್ಮಾನ ಆಯಿತು. ಏನು ಟ್ರೈಬಲ್ಸ್ ಇರ್ತಾರೆ ಅವರನ್ನು ಇನ್ನು ಒಂದು ತಿಂಗಳೊಳಗಡೆ ಅವರನ್ನು ಅಲ್ಲಿದ್ದ ಸ್ಥಳಾಂತರ ಮಾಡಬೇಕು ಅಂತೇಳಿ. ಮತ್ತೇನ ಹೋಗಿ ಅದು ತಡೆ ಆಜ್ಞೆ ಸಿಕ್ತು, ಅದಕ್ಕೆ ಉಳ್ಕೊಂಡಿವಿ. ಇಲ್ದಿದ್ರೆ ಎಲ್ಲಿಗೆ ಅದಕ್ಕೆಲ್ಲ ಯಾವುದಾದ್ರೂ ಒಂದು ತೀರ್ಮಾನ ಕೊಡಬೇಕಾದ್ರೆ ಅವರಿಗೆ ರಿಹ್ಯಾಬಿಟೇಷನ್ ಏನು ಮಾಡೋದು, ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡೋದು. ಮಾಡ್ದಲೆ ಏಕಾಏಕಿ ತಗೊಂಡು ಅವ್ರನ್ನ ಮೀನು ನೀರಿನಿಂದ ತೆಗೆದು ಮೀನನ್ನು ರೋಡಿ ಹಾಕಿದ್ರೆ ಏನಾಗ್ಬೋದು, ಓಪನ್ ನೀರಿಲ್ದರೆ ಹಾಕಿದ್ರೆ ಆ ರೀತಿ ಆಗೋದು ಅವ್ರ ಪರಿಸ್ಥಿತಿ.
ಈ ಕ್ಷೇತ್ರ Udupi Chikmagalur ಕ್ಷೇತ್ರ ಏನಿದೆ, ಇಲ್ಲಿ ಚಿಕ್ಕಮಗಳೂರಿನಲ್ಲಿ ನಮ್ಮ ಪಕ್ಷದ ಅಧಿನಾಯಕಿಯಾದಂಥ ಇಂದಿರಾ ಗಾಂಧಿ ಅವರಿಗೆ ಒಂದು ಶಕ್ತಿಯನ್ನು ತುಂಬಿದಂಥ ಕ್ಷೇತ್ರ ಇದು. ನಮ್ಮ ಆಸ್ಕರ್ ಫರ್ನಾಂಡಿಸ್ ಅವರು 5 ಬಾರಿ MP ಆದಂಥ ಕ್ಷೇತ್ರ.
Udupi Chikmagalur ಕ್ಷೇತ್ರವನ್ನು ನಮ್ಮ ಕಾಂಗ್ರೆಸ್ನ ಹೈಕಮಾಂಡ್ ಅವರು ಸೀಟ್ ಶೇರಿಂಗ್ ಆಗುವ ಸಂದರ್ಭದಲ್ಲಿ 20 ಜನತಾದಳಕ್ಕೆ 20 ಸೀಟನ್ನು ಕಾಂಗ್ರೆಸ್ ಇಟ್ಕೊಂಡು 8 ಸೀಟನ್ನು ಜನತಾದಳ ಜಾತ್ಯತೀತಕ್ಕೆ ಬಿಟ್ಟುಕೊಡುವ ಸಂದರ್ಭದಲ್ಲಿ Udupi Chikmagalur ಕ್ಷೇತ್ರವನ್ನು ಕೂಡ ಬಿಟ್ಟುಕೊಟ್ಟಿದ್ದಾರೆ.
ಬಿಜೆಪಿಯಿಂದ ಹಾಲಿ ಸಂಸದೆ ಶೋಭಾ ಕರಂದ್ಲಾಜೆಗೆ ಮತ್ತೊಮ್ಮೆ ಟಿಕೆಟ್ ಸಿಕ್ಕಿದ್ದು, ಕಾಂಗ್ರೆಸ್ನಿಂದ ಹೊರಬಂದಿರುವ ಜಯಪ್ರಕಾಶ್ ಹೆಗಡೆ ಅವರು ಬಿಜೆಪಿ ಸೇರಿದ್ರೂ ಕೂಡ ಅವರಿಗೆ ಟಿಕೆಟ್ ಮಿಸ್ ಆಗಿದೆ. ಆದರೆ ಅಲ್ಲಿಯೂ ಹೆಗಡೆಗೆ ಟಿಕೆಟ್ ಕೊಡಬೇಕು ಎಂಬ ಆಗ್ರಹ ಹೆಚ್ಚುತ್ತಲೇ ಇತ್ತು. ಇದು ಬೇರ್ಯಾವ ಪರಿಣಾಮ ಬೀರುತ್ತೋ ಅನ್ನೋ ಪ್ರಶ್ನೆ ಎದ್ದಿದೆ.
Udupi Chikmagalur Lok Sabha ಕ್ಷೇತ್ರದಿಂದ 2019ರಲ್ಲಿ ಯಾರೆಲ್ಲ ಸ್ಪರ್ಧಾಳು ಆಗ್ತಾರೆ, ಕಣ ಯಾವ ರೀತಿ ರಣಕಣ ಆಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸೋಣ. ಭಾರತೀಯ ಜನತಾ ಪಕ್ಷದಿಂದ ಈಗಾಗಲೇ ಡಿಕ್ಲೇರ್ ಆಗಿರುವಂತಹ candidate name that's once again Shobha Karandlaje, Bharatiya Janata ಪಕ್ಷದಿಂದ ಸ್ಪರ್ಧೆ ಮಾಡ್ತಾ ಇರುವಂತಹ ಅಭ್ಯರ್ಥಿ. ಇನ್ನು ಮೈತ್ರಿ ಅಭ್ಯರ್ಥಿ ಯಾರಪ್ಪ ಅನ್ನೋದನ್ನ ನೋಡಿದಾಗ ಇನ್ನೂ ಒಂದಿಷ್ಟು ಕನ್ಫ್ಯೂಷನ್ಸ್ ಇದೆ. ಆದರೆ ಪ್ರಮೋದ್ ಮಧ್ವರಾಜ್ ಅವರ ಹೆಸರು ತುಂಬಾನೇ ಕೇಳಿ ಬರ್ತಾ ಇದೆ. ಅವರಿಗೆ ಅವರ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ನವ್ರು ಹೇಳಿದ್ರೆ ಬೇಕಾದ್ರೆ ನಾನು JDS ನಿಂದ ನಿಲ್ತೀನಿ ಅಂತ ಹೇಳಿ. ಯಾಕಂತ ಹೇಳಿದ್ರೆ Udupi Chikmagalur Lok Sabha ಕ್ಷೇತ್ರ ಈಗ JDSಗೆ ಬಿಟ್ಕೊಡ್ಬೇಕಾಗಿದೆ. ಮೈತ್ರಿ ಧರ್ಮದ ಪ್ರಕಾರ, ಮೈತ್ರಿ ನಿಯಮದ ಪ್ರಕಾರ ಪ್ರಮೋದ್ ಮಧ್ವರಾಜ್ ಅವರು ಸ್ಪರ್ಧೆ ಮಾಡಬಹುದು ಅಂತ.
5 ವರ್ಷಗಳಲ್ಲಿ ಜನಪರ ಕೆಲಸಗಳು ಏನಾಗಿದೆ ಅನ್ನೋದನ್ನು ಇಲ್ಲಿಯವರೇ ಹೇಳ್ತಾರೆ. ಆದರೆ ಈ ಬಾರಿ ಇವೆಲ್ಲ ವಿಚಾರಗಳು ಮತ್ತಿನ Lok Sabha ಚುನಾವಣೆ ಸಂದರ್ಭದಲ್ಲಿ ಇದು BJP ವರದಾನ ಆಗುತ್ತಾ ಅಥವಾ ಕಾಂಗ್ರೆಸ್ಸಿಗೆ ಇದೊಂದು ಸವಾಲಿನ ಸೊತ್ತಾಗುತ್ತಾ?
ಹಾಲಿ ಸಂಸದರ ಬಗ್ಗೆ ಕ್ಷೇತ್ರದ ಜನ ಏನ್ ಹೇಳ್ತಾರೆ? ಉಡುಪಿ ಚಿಕ್ಕಮಗಳೂರಿನಲ್ಲಿ ಆಗಿದೆಯಾ ಅಭಿವೃದ್ಧಿ ಕಾಮಗಾರಿ? Lok Sabha ಚುನಾವಣೆ ಸಮೀಪಿಸುತ್ತಿದ್ದು ಮತ್ತೊಮ್ಮೆ ಚುನಾವಣೆ ಸ್ಪರ್ಧಿಸೋದು ಡೌಟ್ ಅನ್ನೋ ಮಾತು ಮೊದಲಿಗೆ ಕೇಳಿಬಂದಿತ್ತು. ಕಳೆದ ಬಾರಿ ಚುನಾವಣೆಯಲ್ಲಿ ವಾಸ್ತವವಾಗಿ ಗೆಲ್ಲುವ ಅಭ್ಯರ್ಥಿ ಅಂತ ಭಾವಿಸಿದ್ದವರು ಆಗಿನ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿದ್ದ ಜಯಪ್ರಕಾಶ್ ಹೆಗಡೆ. ಆದರೆ ಯಾವಾಗ ಮೋದಿ ಅಲೆ ಹೆಚ್ಚಾಯ್ತೋ ಆಗ ಬದಲಾದ ಚಿತ್ರಣದಲ್ಲಿ ಶೋಭಾ ವಿನ್ ಆಗಿದ್ರು. ಸಂಸದರಾಗಿ ಅವರು ಆಯ್ಕೆ ಆದ್ಮೇಲೆ ಅವರು ಮಾಡಿದ ಕಾರ್ಯದ ಬಗ್ಗೆ ಜನ ಏನ್ ಹೇಳ್ತಾರೆ ನೋಡಿ.
ಪ್ರಮುಖವಾಗಿ Lok Sabha ಅಭ್ಯರ್ಥಿ ಅನ್ನೋರು ನಮ್ಮೊಳಗಿನವರಾಗಿರಬೇಕು ಒಂದನೇದು, ಮತ್ತು ನಮ್ಮೊಟ್ಟಿಗೆ ಅಂದರೆ ಎಲ್ಲರಿಗೂ ಸಿಗುವಂಥವರಾಗಿರಬೇಕು. ಯಾಕಂತ ಹೇಳಿದರೆ ಇದೊಂದು Udupi Chikmagalur ಅಂತ ಅನ್ನುವಂಥ ಕ್ಷೇತ್ರ ಉಂಟಲ್ಲ, ತುಂಬ ವಿಶೇಷವಾದಂಥ ಕ್ಷೇತ್ರ. ಯಾಕಂತ ಹೇಳಿದರೆ ಇಲ್ಲಿ ಕರಾವಳಿ ಕೂಡ ಬರ್ತದೆ, ಮಲೆನಾಡು ಬರ್ತದೆ, ಮತ್ತು ಬಯಲುಸೀಮೆ. ಹೀಗೆ ಈ ಮೂರು ರೀತಿಯ ಒಂದು ಪ್ರಾಕೃತಿಕವಾದಂಥ ಒಂದು ಇದನ್ನು ಇಟ್ಕೊಂಡಿರುವಂಥ ಈ ಒಂದು ಕ್ಷೇತ್ರ ಅತಿ ದೊಡ್ಡ ಕ್ಷೇತ್ರ ಕೂಡ ಹೌದು.
ಮೈನಸ್ಸು ಪ್ಲಸ್ ಹೇಳಲಿಕ್ಕೆ ಏನೂ ಅವರು ಈ ನಮ್ಮ Udupi Lok Sabha ಕ್ಷೇತ್ರದಲ್ಲಿ ನಮಗೆ ತಿಳಿದಂತೆ ಯಾವುದೇ ರೀತಿಯ ಕೆಲಸ ಮಾಡಿರುವಂಥದ್ದು ಮತ್ತು ಅವರು ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ಯಾರಿಗೂ ತಿಳಿಯುತ್ತಿಲ್ಲ. ಹಾಗಾಗಿ ಅವರ ಬಗ್ಗೆ ಏನು ಮೈನಸ್ ಹೇಳೋದು ಏನು ಪ್ಲಸ್ ಹೇಳೋದು ನಮಗೆ ತಿಳಿಯುತ್ತಿಲ್ಲ.
ರಾಜಕೀಯ ವ್ಯವಸ್ಥೆಯಲ್ಲಿ ಮಾತನಾಡೋದಕ್ಕಿಂತಲೂ ಜನರು ತಮ್ಮ ಗುಲಾಮಗಿರಿ ಹತ್ರ ಹೋಗ್ತಿದ್ದಾರೆ ಅಂತ ಹೇಳುವಂಥದ್ದು ನನಗೆ ತೋರಿ ಬರ್ತದೆ. ನಾವು ಭಾರತ ದೇಶ ಎಲ್ಲ ಕಡೆ ನೋಡಿದಾಗ ನಾವು ಇಲ್ಲಿ MP ಯನ್ನು ಆಯ್ಕೆ ಮಾಡೋ ಸಂದರ್ಭದಲ್ಲಿ ನಾವು ಪ್ರತಿ ಸರಿ ಪ್ರತಿಯೊಬ್ಬರು ಅವರವರ ನ್ಯಾಷನಲ್ ಲೀಡರ್ನ ಬಿಂಬಿಸ್ತಾರೆ. ಇದು ಸರಿಯಲ್ಲ ಅಂತ ಹೇಳುವಂಥದ್ದು ನನ್ನ ಒಂದು ಭಾವನೆ.
ನಾನು ಮುಖ್ಯವಾಗಿ ಉಡುಪಿಯನ್ನು ಮುಂದಿಟ್ಕೊಂಡು ಹೇಳುವುದಾದರೆ, ಯಾರೇ ಕೂಡ MP ಆಗಲಿ, ಅವರು ಮುಂಬರುವ ದಿನಗಳಲ್ಲಿ ಯೂತನ್ನು ಮತ್ತು ವಿದ್ಯಾರ್ಥಿಗಳು, ಯಾಕಂದರೆ ತುಂಬ ದೊಡ್ಡ ವೋಟ್ ಬ್ಯಾಂಕ್ ಇದೆ, ಇವರ ಒಂದು ಬೇಡಿಕೆಗಳನ್ನು ನೀವು ಮುಂದಿಟ್ಟುಕೊಂಡು ಖಂಡಿತವಾಗಿ ಕೆಲಸ ಮಾಡಬೇಕು ಎಂಬಂಥ ಒಂದು.
ಹಾಲಿ ಸಂಸದರ ಬಗ್ಗೆ ಜನಸಾಮಾನ್ಯರಲ್ಲಿ ಒಳ್ಳೆಯ ಅಭಿಪ್ರಾಯ ಇಲ್ಲ. ಕಸ್ತೂರಿ ರಂಗನ್ ವರದಿ, ಅಡಿಕೆ ಬೆಳೆಗಾರರ ಸಮಸ್ಯೆ, ರೈಲ್ವೆ ಯೋಜನೆಗೆ ಆದ್ಯತೆ, ಕಾಫಿ ಬೆಳೆಗಾರರ ಸಮಸ್ಯೆ, ರಾಷ್ಟ್ರೀಯ ಹೆದ್ದಾರಿ, ಮೀನುಗಾರರ ಸಮಸ್ಯೆ, ಮೂಲಭೂತ ವ್ಯವಸ್ಥೆ ಕೊರತೆ, ಹೀಗೆ ಹತ್ತು ಹಲವು ಸಮಸ್ಯೆ ಇಲ್ಲಿ ತಾಂಡವವಾಡ್ತಿದೆ.
ಬಹುಶಃ ಶೋಭಾ ಅವರ ಬಗ್ಗೆ ಹೇಳುವುದಾದರೆ, ಅವರನ್ನು ಅವರ ಪಕ್ಷದವರೇ ಈಗಾಗಲೇ ಗೋ ಬ್ಯಾಕ್ ಅಂತೇಳಿ ಅವರನ್ನು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಯಾಕೆಂದರೆ ಅವರು MP ಆಗಿ ಸಂಸದರಾಗಿ ಹೋದ ನಂತರ ಬಹುಶಃ ಈ ಭಾಗದ ಯಾವುದೇ ಒಂದು ರೈತರ ಸಮಸ್ಯೆಗಾಗಲಿ, ಯಾವುದೇ ಒಂದು ಕಾರ್ಮಿಕರ ಸಮಸ್ಯೆ ಆಗಲಿ, ಅಥವಾ ಯಾವುದೇ ಒಂದು ಮೀನುಗಾರರ ಸಮಸ್ಯೆ ಆಗಲಿ.
ಕೆಲವರು ಸಂಸದರು ಕೆಲಸನೇ ಮಾಡಿಲ್ಲ ಅಂದ್ರೆ ಇನ್ ಕೆಲವರು ಕ್ಷೇತ್ರದಲ್ಲಿ ಸಂಸದರ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ.
2019ರ Lok Sabha ಚುನಾವಣೆಗೆ Udupi Chikmagalur ಕ್ಷೇತ್ರ ಅನ್ನುವಂಥದ್ದು ಈಗ ಅಣಿಯಾಗ್ತಾ ಇದೆ. ಆದರೆ ಈ ಒಂದು ಕ್ಷೇತ್ರ ಅನ್ನುವಂಥದ್ದು ಅತ್ಯಂತ ಕುತೂಹಲಭರಿತವಾದ ಒಂದು ಕ್ಷೇತ್ರ ಕೂಡ ಇದು. ಯಾಕೆ ಕೇಳಿದರೆ, ಇದು ಕಾಂಗ್ರೆಸ್ ಕೂಡ ಹಿಂದೆ ಹಲವು ಬಾರಿ ಜಯಗಳಿಸಿದೆ, BJP ಕೂಡ ಜಯಗಳಿಸಿಕೊಂಡು ಬಂದಂಥ ಒಂದು ಕ್ಷೇತ್ರ ಇದು. ಬರೇ ಒಂದು ಹಿಂದುತ್ವದ ಅಲೆ ಇದೆ, ಮೋದಿ ಅಲೆ ಇದೆ ಅಂತ ಹೇಳಿಕೊಂಡು BJPಯವರು ಮುನ್ನಡೆಯಲಿಕ್ಕೂ ಸಾಧ್ಯ ಇಲ್ಲ, ಅಥವಾ ನಾವು ಹಿಂದೆ ಸೋತಿದ್ದೇವೆ ಅಂತ ಹೇಳಿ ಕಾಂಗ್ರೆಸ್ನವರು ಹಿನ್ನಡೆ ಸಾಧಲಿಕ್ಕೂ ಸಾಧ್ಯ ಇಲ್ಲ.
Udupi ಚಿಕ್ಕಮಗಳೂರಿನಲ್ಲಿ ವರ್ಕೌಟ್ ಆಗಲ್ಲ ಜಾತಿ. ಇಲ್ಲಿ ಮಹಿಳಾ ಮತದಾರರೇ ಹೆಚ್ಚಿನ ಸಂಖ್ಯೆಯ ಖ್ಯಾತಿ. ಮೊದಲು ಉಡುಪಿ ಹಾಗೂ ಚಿಕ್ಕಮಗಳೂರು ಪ್ರತ್ಯೇಕ Lok Sabha ಕ್ಷೇತ್ರವಾಗಿದ್ವು. 2009ರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆಯ ನಂತರ Udupi Chikmagalur ಎರಡೂ ಜಿಲ್ಲೆಗಳಿಂದ ತಲಾ 4 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಂತೆ ಒಂದು ಕ್ಷೇತ್ರವಾಗಿದೆ. ಒಟ್ಟು 14,94,452 ಮತದಾರರಿದ್ದಾರೆ. ಅಲ್ಲದೆ ಇಲ್ಲಿಯೂ ಜಾತಿ ಲೆಕ್ಕಾಚಾರ ಜೋರಾಗಿ ನಡೆದ್ರೂ ಕೂಡ ಅದು ಆ ಮಟ್ಟಿಗೆ ಇಲ್ಲಿ ವರ್ಕೌಟ್ ಆಗೋದಿಲ್ಲ ಅನ್ನೋದು ಸತ್ಯ.
ಓಕೆ ವೀಕ್ಷಕರೇ, ಇನ್ನು 2019ರ Lok Sabha ಕ್ಷೇತ್ರದ ಅಂಕಿ ಅಂಶದ ವಿವರವನ್ನ ನಾವು ನೋಡೋಣ. ಈ ಬಾರಿ ಎಷ್ಟು ಮತದಾರರಿದ್ದಾರೆ, ಪುರುಷರೆಷ್ಟಿದ್ದಾರೆ, ಸ್ತ್ರೀಯರೆಷ್ಟಿದ್ದಾರೆ ಎಲ್ಲವನ್ನು ಗಮನಿಸೋಣ. Udupi Chikmagalur Lok Sabha ಕ್ಷೇತ್ರದಲ್ಲಿ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳಿಂದ ಪುರುಷ ಮತದಾರರು 7,30,289 ಮತಗಳ ಸಂಖ್ಯೆ ಇದು ಪುರುಷ ಮತದಾರರ ಸಂಖ್ಯೆ. ಇನ್ನು ಮಹಿಳಾ ಮತದಾರರು 7,64,105 ಮತದಾರರಿದ್ದಾರೆ. ಇನ್ನು ಓವರಾಲ್ ಗಮನಿಸಿದಾಗ ಒಟ್ಟು ಮತದಾರರ ಸಂಖ್ಯೆ 14,94,452 ಮತಗಳನ್ನ ಪಡೆದಿರೋದನ್ನ ನಾವು ನೋಡಬಹುದು. ಅಂದ್ರೆ ಅಷ್ಟು ಮತದಾರರು ಇದ್ದಾರೆ ಅನ್ನೋದನ್ನ ನಾವು ಗಮನಿಸಬಹುದು. ಅಂದ್ರೆ Udupi Chikmagalur Lok Sabha ಕ್ಷೇತ್ರದಲ್ಲಿ 2014ರಲ್ಲಿ ಒಟ್ಟು ಮತದಾರರು 13,87,295 ಇದ್ರು. ಆದ್ರೆ ಈಗ 14,94,452, ಅಂದ್ರೆ 1 ಲಕ್ಷ ಮತದಾರರ ಸಂಖ್ಯೆ ಜಾಸ್ತಿ ಇದೆ ಮತ್ತು ಮಹಿಳಾ ಮತದಾರರ ಸಂಖ್ಯೆ ಜಾಸ್ತಿ ಇರೋದನ್ನ ಗಮನಿಸಬಹುದು. ಹೀಗಾಗಿ ಹೆಣ್ಮಕ್ಳೇ ಸ್ಟ್ರಾಂಗ್ ಆಗ್ತಾರಾ ಮತಗಳನ್ನ ಮಾಡೋದರ ಮೂಲಕ ಅನ್ನೋದನ್ನು ಕೂಡ ಕುತೂಹಲ ಹುಟ್ಟಿಸಿದೆ ಈ Lok Sabha ಕ್ಷೇತ್ರ. ಓಕೆ ವೀಕ್ಷಕರೇ, ಇನ್ನು ಜಾತಿವಾರು ಮತದಾರರ ಸಂಖ್ಯೆನ ನೋಡೋಣ. ಪರಿಶಿಷ್ಟ ಜಾತಿ ಮತ್ತು ಪಂಗಡ ಅಂತ ಗಮನಿಸಿದಾಗ 2.11 ಲಕ್ಷ, ಬಿಲ್ಲವ 1.55 ಲಕ್ಷ, ಬಂಟ ಸಮುದಾಯದಿಂದ 1.32 ಲಕ್ಷ, ಮುಸ್ಲಿಂ ಸಮುದಾಯದಿಂದ 1.23 ಲಕ್ಷ, ಮೊಗವೀರ ಸಮುದಾಯದಿಂದ 1.04 ಲಕ್ಷ, ಒಕ್ಕಲಿಗರ ಸಂಖ್ಯೆ 1,05,000, ಇನ್ನು ಲಿಂಗಾಯತರು 74,000, ದೇವಾಂಗದಿಂದ 16,000, ಕುರುಬರು ಮತದಾರರ ಸಂಖ್ಯೆ 54,000, ಬ್ರಾಹ್ಮಣ ಸಮುದಾಯದಿಂದ 68,000 ಒಟ್ಟು. ಆಮೇಲೆ ಇತರೆ ಅಂತ ನೋಡಿದಾಗ 3.94 ಲಕ್ಷ ಜಾತಿವಾರು ಮತದಾರರ ಸಂಖ್ಯೆಯನ್ನು ನಾವು ಗಮನಿಸಬಹುದಾಗಿದೆ.
ಒಟ್ಟಾರೆ ಮುಂಬರುವ Lok Sabha ಚುನಾವಣೆಯಲ್ಲಿ ಮತದಾರರು ಯಾರನ್ನ ಕೈ ಹಿಡಿಯಲಿದ್ದಾರೆ ಎಂಬುದು ಈಗಲೂ ಕುತೂಹಲದ ಪ್ರಶ್ನೆಯಾಗಿದೆ. ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷ ಕ್ಷೇತ್ರದಲ್ಲಿ ಸಮಬಲ ಹೊಂದಿವೆ. ಪ್ರಸ್ತುತ ಕ್ಷೇತ್ರವನ್ನ ಉಳಿಸಿಕೊಳ್ಳಲು ಬಿಜೆಪಿ ಹವಣಿಸ್ತಿದ್ರೆ, ಕ್ಷೇತ್ರವನ್ನ ತಮ್ಮ ಕೈವಶ ಮಾಡಿಕೊಳ್ಳಲು ಮೈತ್ರಿ ಪಕ್ಷಗಳು ಪ್ರಬಲವಾದ ಅಭ್ಯರ್ಥಿಯನ್ನ ಕಣಕ್ಕಿಳಿಸಲು ರೆಡಿಯಾಗ್ತಿವೆ. ಕೊನೆಗೆ ಅದರ ರಿಸಲ್ಟ್ ಏನಾಗಲಿದೆ ಅನ್ನೋದೇ ಕುತೂಹಲ.
ಮಹಾಭಾರತ ಮಹಾಸಂಗ್ರಾಮ ಇವತ್ತು ನಾನು ನಿಮಗೆ Udupi Chikmagalur ಕ್ಷೇತ್ರದ ದರ್ಶನವನ್ನು ಮಾಡಿಸಿದ್ದೀನಿ. ಉಡುಪಿಯಲ್ಲಿರುವಂಥ ತಾಲೂಕುಗಳು ಹೇಗೆ, ಅದರಲ್ಲಿರುವಂತಹ ಒಂದು ಜಾತಿಯವರ ಲೆಕ್ಕಾಚಾರವನ್ನು ಗಮನಿಸಿದಾಗ ಯಾರ ಪರ ಯಾರು ಜಾಸ್ತಿ ಓಟನ್ನು ಹಾಕ್ಬೋದು, ಬಹುಶಃ ಅದರ ಜೊತೆಗೇನೆ ಯಾವ ಪಕ್ಷ ಹೆಚ್ಚು ಮತವನ್ನು ಗೆಲ್ಲೋದಕ್ಕೆ ಸಾಧ್ಯತೆ ಏನು, ಯಾಕೆ ಕಾರಣ, ಇವೆಲ್ಲದರ ಜೊತೆಗೇನೆ ಜಾತಿವಾರು ಮತಗಳ ಲೆಕ್ಕಾಚಾರ, ಈ ಮೂಲಕವಾಗಿ ಯಾವ ಮತದಾರರು ನಿರ್ಣಾಯಕರಾಗ್ತಾರೆ, ಯಾರಿಗೆ ಯಾವುದು ಗೆಲ್ಲೋದಕ್ಕೆ ಸಹಾಯ ಆಗುತ್ತೆ, ಯಾರಿಗೆ ಮೈನಸ್ ಪಾಯಿಂಟ್ಸ್ ಇದೆ, ಅದರ ಜೊತೆಗೇನೆ ಮೋದಿ ಅಲೆಯಲ್ಲೇ BJP ಮುಂದುವರಿತಾ ಇಲ್ಲ BJPಯ ಅಭ್ಯರ್ಥಿಗಿಂತಲೂ ಇಲ್ಲಿ ಜನಸಾಮಾನ್ಯರನ್ನು ಹೊಂದಿಕೊಳ್ಳುವಂಥ ಅಭ್ಯರ್ಥಿ ಮುಖ್ಯ ಅನ್ನುವಂಥ ಕಾಂಗ್ರೆಸ್ನ ಧ್ಯೇಯ ಧೋರಣೆಗೆ ಮತದಾರ ಮಣೆ ಹಾಕ್ತಾರ ಅನ್ನೋದನ್ನು ಕಾದು ನೋಡಬೇಕು. ಕ್ಯಾಮರಾ ಪರ್ಸನ್ ಸೂರಜ್ ಜೊತೆ ನಾಗರಾಜ್ ವರ್ಕಾಡಿ, TV5 Udupi.